Stranded in the open, dried out tears of sorrow, lacking all emotion, staring down the barrel, waiting for the final gates to open.
Hi friends, Hema Raghu ವ್ಲಾಗ್ಗೆ ಸ್ವಾಗತ. ಇವತ್ತೇನಪ್ಪ ತೋರಿಸ್ತಾ ಇದೀನಿ ಅಂದ್ರೆ, ನನ್ನ ಹತ್ರ ಇರೋ ಸ್ವಲ್ಪ ರೇಷ್ಮೆ ಸೀರೆಗಳು, ಸ್ವಲ್ಪ ಸಾಫ್ಟ್ ಸಿಲ್ಕ್ ತೋರಿಸ್ತಾ ಇದೀನಿ. ತುಂಬಾ ಏನಿಲ್ಲ, ನನ್ನ ಹತ್ರ ಇರುವಷ್ಟು ಸೀರೆನ ಎಷ್ಟು ಇದೆ, ಯಾವಾಗ ತಗೊಂಡಿದ್ದು, ಯಾವ ಕಲರ್ ಇದೆ ಅಂತ ತೋರಿಸ್ತೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗುತ್ತಾ ಅಂತ ನೋಡಿ. ಮತ್ತೆ ಇಷ್ಟ ಆದ್ರೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ಪ್ಲೀಸ್ ಕಮೆಂಟ್ಸ್ ಬಾಕ್ಸ್ ನನ್ ಕಮೆಂಟ್ ಹಾಕಿ. ಮತ್ತೆ ನನ್ನ ಹತ್ರ ಇರೋ ಸೀರೆ ನಾನು ತೋರ್ಸ್ಬೇಕಾದ್ರೆ ಅದು ನಾನು ಫೋಟೋ ಇರೋದನ್ನ ಪಕ್ಕದಲ್ಲಿ ನಾನು ಡಿಸ್ಪ್ಲೇ ಹಾಕಿರ್ತೀನಿ, ಅದನ್ನು ಕೂಡ ವಾಚ್ ಮಾಡಿ. ಅಷ್ಟೇ ಸೀರೆ ನಿಮ್ಗೆ ಯಾವ ಸೀರೆ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದ್ಸಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ನನ್ನ ಹತ್ರ ಇರೋದು ಹೇಳಿದ್ನಲ್ಲ ಆಗ್ಲೇ, ಸ್ವಲ್ಪ ಸ್ಯಾರೀಸ್ ಇರೋದು, ರೇಷ್ಮೆ ಸ್ಯಾರೀಸ್, ಅದ್ರ ಡ್ರೆಸ್ಸೇ ಜಾಸ್ತಿ ಇರೋದು. ಇರೋಷ್ಟು ಸ್ಯಾರೀಸ್ ತೋರಿಸ್ತಾ ಇದೀನಿ. ಯಾವ್ಯಾವ ತಗೊಂಡೆ, ಎಷ್ಟು ಕೊಟ್ಟು ತಗೊಂಡೆ, ಎಲ್ಲಿ ತಗೊಂಡೆ ಅಂತೆಲ್ಲ ನಾನು ಕ್ಲಿಯರ್ ಆಗಿ ಕೊಡ್ತೀನಿ, ಹೇಳ್ತೀನಿ ನಿಮ್ಗೆ. ಇದು ಒಂದು ಫಸ್ಟ್ ಒನ್ ನನ್ನ ಫೇವ್ರೆಟ್ ಸ್ಯಾರಿ ಇದು. ನೀವು ಆಲ್ರೆಡಿ ನೋಡಿರ್ತೀರಾ ಅನ್ಸುತ್ತೆ ನನ್ನ ವಿಡಿಯೋದಲ್ಲಿ, ಒಂದೆರಡು ವಿಡಿಯೋದಲ್ಲಿ ಹಾಕಿರ್ತೀನಿ. ನಂಗೆ ತುಂಬಾ ಫೇವ್ರೇಟ್ ಇದು, ಏನಂತ ಗೊತ್ತಿಲ್ಲ. ಇದು ಸಾಫ್ಟ್ ಸಿಲ್ಕ್. ಇದ್ ಬಂದು ಗೋಲ್ಡ್ ಕಲರ್ ಇದೆ ನೋಡಿ, ಗೋಲ್ಡ್ ಕಲರ್ ಇದೆ, ವಿತೌಟ್ ಬಾರ್ಡರ್, ಬಾರ್ಡರ್ ಇಲ್ಲ ಇದಕ್ಕೆ. ಫುಲ್ ಮೈದಾನ ಎಲ್ಲ ಫ್ಲವರ್ ಫ್ಲವರ್ ಇದೆ. ಮತ್ತೆ ಗ್ರೀನ್ ಕಲರ್ ಸೆರಗು ಬರುತ್ತೆ ನೋಡಿ ಇದು. ಮತ್ತೆ ಮಿಕ್ಕಿದೆಲ್ಲ ಸೇಮ್ ಹೀಗೇನೆ. ಸೀರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನ್ ವಿಡಿಯೋಸ್ ನೋಡೋರ್ ಗೊತ್ತಿರತ್ತೆ ಎಷ್ಟು ಚೆನ್ನಾಗ್ ಕಾಣುತ್ತೆ ಅಂದ್ರೆ, ಉಟ್ರೆ ಯಾವ ರೇಷ್ಮೆ ಸೀರೆನೂ ಕೂಡ ಬೇಡ ಹಾಗಿರುತ್ತೆ. ಇದು ಸೆರಗು, ಇದು ಕಾಂಟ್ರಾಸ್ಟ್ ಇರೋದ್ರಿಂದ ಬ್ಲೌಸ್ ಕೂಡ ಗ್ರೀನ್ ಕಲರ್ ಇದೆ ನೋಡಿ, ಈ ತರ ಬರುತ್ತೆ. ಒಂಥರ ತುಂಬಾ ರಿಚ್ ಆಗಿ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳ್ಬೋದು. ಯಾರಾದ್ರೂ ಹೇಗಾದ್ರೂ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಮತ್ ನಾವ್ ಹೇಗ್ ಉಟ್ಕೊಂತೀವೋ ಆ ಕುತ್ಕೊಳ್ಳುತ್ತೆ. ಇದು ಎಲ್ ತಗೊಂಡಿದ್ದಪ್ಪ ಅಂದ್ರೆ, ಇದ್ ಬಂದು ಸುದರ್ಶನ್ ಸಿಲ್ಕ್ ಚಿಕ್ಕಪೇಟೆಲ್ ತಗೊಂಡಿದ್ದು. ಇದ್ರ ಕಾಸ್ಟ್ ಬಂದು 2500 ಅನ್ನೋ ಅನ್ಸುತ್ತೆ. ಹೌದು, 2450 500 ರೇಂಜ್ ಅಲ್ಲಿ ಇದೆ. ಇದ್ ನಾನು 2 ಇಯರ್ಸ್ ಬ್ಯಾಕ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿದ್ದು. ಏನೋ ಗೊತ್ತಿಲ್ಲ, ಕಡಿಮೆ ದುಡ್ಡಿಂದ ನಂಗೆ ತುಂಬಾ ಇಷ್ಟ ಇದು, ಹಾಗಾಗಿ ಇದೇ ಫಸ್ಟ್ ಟೈಮ್ ತೋರಿಸ್ತಾ ಇದೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನೋಡಿ. ಇದು ಒಂದು ನಂದು ಸ್ಪೆಷಲ್ ಸ್ಯಾರಿ ಅಂತಾನೆ ಹೇಳ್ಬೋದು. ಇದು ನೋಡಿ, ಬಾರ್ಡರ್ ಬಂದು ಗಿನಿ ಹಸ್ರಿದೆ, ಫುಲ್ ಬ್ಲೂ ಕಲರ್ ಸ್ಯಾರಿ ಇದೆ. ಸ್ಯಾರಿ ಪೂರ್ತಿ ಈ ತರ ಡಿಸೈನ್ ಇದೆ. ಇದನ್ನು ಕೂಡ ಅಷ್ಟೇ ಒಳ್ಳೆ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗ್ ಕಾಣುತ್ತೆ ನೋಡಿ. ಇದೇನಪ್ಪ ಸ್ಪೆಷಲ್ ಸ್ಯಾರಿ ಅಂತ ಹೇಳಿದ್ರೆ, ಇದು ಬಂದು ನಂದು ರಿಸೆಪ್ಷನ್ ಸ್ಯಾರಿ. ಇದು ನೋಡಿ ಸೆರಗಿದೆ.
ತೋರಿಸ್ತೀನಿ ಒಂದ್ ನಿಮಿಷ. ನೋಡಿ ಎಷ್ಟು ಚೆನ್ನಾಗ್ ಕಾಣಿಸುತ್ತೆ, ಎಷ್ಟು ರಿಚ್ ಆಗಿ ಕಾಣುತ್ತೆ ಅಂತ. ನೈಟ್ ವೇರ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗ್ ಕಾಣುತ್ತೆ. ಇದು ಬಂದು ಸೆರಗಲ್ಲೆಲ್ಲ ನೋಡಿ ಸ್ಟೋನ್ ವರ್ಕ್ ಇದೆ. ಅವಾಗೆಲ್ಲ ಸ್ಟೋನ್ ವರ್ಕ್ ಇರ್ತಿತ್ತು. ನಮ್ಮ ಮದ್ವೆ ಆಗಿ 16 ಇಯರ್ಸ್ ಆಯ್ತು, 16 ವರ್ಷ ಆಯ್ತು. 16 ವರ್ಷದ ಹಿಂದಿನ ಸ್ಯಾರಿ ಇದು. ಇದು ನಾನು ಉಟ್ಟಿದ್ರೆ ಒಂದ್ 3ರಿಂದ 4 ಸಲ ಹಾಕೊಂಡಿದೀನಿ ಅಷ್ಟೇ. ಬಟ್ ಮಾತ್ರ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಸ್ಯಾರಿ ಪೂರ್ತಿ ಇದೇ ಡಿಸೈನ್ ಇದೆ, ಪೂರ್ತಿ ಇದೇ ಡಿಸೈನ್ ಇದೆ. ಬ್ಲೌಸ್ ಮಾತ್ರ ಈ ಕಲರ್ ಬರುತ್ತೆ. ಬಟ್ ನಂಗೆ ಇವಾಗ ಬ್ಲೌಸ್ ಎಲ್ಲ ಆಗಲ್ಲ, ಹಾಗಾಗಿ ಬ್ಲೌಸ್ ಎಲ್ಲ ತೋರಿಸ್ತಾ ಇಲ್ಲ ನಿಮ್ಗೆ. ಈ ಸ್ಯಾರಿ ಪ್ರೈಸ್ ಬಂದು 5000 ಏನೋ ಇರ್ಬೋದು ಅನ್ಸುತ್ತೆ ಅವಾಗ. ಇದು ಒಂಥರ ಚೆನ್ನಾಗಿದೆ, ಇದು ಐರನ್ ಮಾಡಿಸ್ಬೇಕಷ್ಟೇ. ಇದು ಒಂಥರ ಗ್ರೀನು ಅಲ್ಲ, ಸೌರನ್ ಕಲರ್ ಅಲ್ಲ, ಆ ರೀತಿ ಇದೆ. ಇದು ಬಾರ್ಡರ್ ಬಂದು ಮೆಂತ್ಯ ಕಲರ್ ಇದೆ ನೋಡಿ, ಮೆಂತ್ಯ ಕಲರು. ಫುಲ್ ಪ್ಲೇನ್ ಸ್ಯಾರಿ ಇದು. ಇದು ಕೂಡ ರೇಷ್ಮೆ ಸ್ಯಾರಿ. ಇದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಉಟ್ರೆ. ಇದು ಸೆರಗಿದೆ ನೋಡಿ, ಸೆರಗ್ ಈ ತರ ಬರುತ್ತೆ. ಸುಮ್ನೆ ಹಾಗೆ ವೇರ್ ಮಾಡಿ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ತುಂಬಾ ಚೆನ್ನಾಗ್ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗ್ ಕಾಣುತ್ತೆ ಗೊತ್ತಾ, ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗ್ ಕಾಣುತ್ತೆ. ಇದೇನಪ್ಪಾ ಅಂದ್ರೆ ಈ ಸ್ಯಾರಿ ಬಂದು ನಾನು ಮೊದ್ಲು ಮದ್ವೆ ಮುಂಚೆ ಕೆಲ್ಸಕ್ಕೆ ಹೋಗ್ತಾ ಇದೆ ಅಂತ ಹೇಳದ್ನಲ್ಲ, ಸ್ವೀಟ್ ಚಾರಿಯಟ್ ಅಂತ, ಅಲ್ಲಿ ಅವ್ರ ಓನರ್ ಇರ್ತಾರಲ್ಲ, ಅವ್ರು ನನ್ ಮದ್ವೆ ಗಿಫ್ಟ್ ಕೊಟ್ಟಿದ್ದು ಮೇಡಮ್ ಅವರು. ಇದ್ ಬಂದುನು ಕೂಡ 4500 ರುಪೀಸ್ ಏನೋ ಇದೆ ಪ್ರೈಸ್. ಅವ್ರ ಪ್ರೈಸ್ ಹೇಳಲಿಲ್ಲ, ಬಟ್ ಬಿಲ್ ಅಲ್ಲಿ ಇತ್ತಲ್ಲ, ಹಾಗಾಗಿ ನಂಗೆ ಗೊತ್ತಾಯ್ತು, ಯಾಕಂದ್ರೆ ಗಿಫ್ಟ್ ಕೊಡೋ ರೇಟ್ ಹೇಳಲ್ವಲ್ಲ. ಇದ್ ಬಂದು 4500 ಇದೆ. ಇದನ್ನು ಕೂಡ ತುಂಬಾ ಚೆನ್ನಾಗುತ್ತೆ. ಈ ಬ್ಲೌಸ್ ಕೂಡ ನನ್ಗೆ ಆಗಲ್ಲ, ಇದು ಅವಾಗ ಹೊಲ್ಸಿರೋದು, ಸ್ಟಿಚ್ ಮಾಡ್ಸಿರೋದು. ಬಟ್ ಈ ಬ್ಲೌಸ್ ಕೂಡ ಆಗಲ್ಲ, ಯಾವ ಬ್ಲೌಸ್ ಕೂಡ ಆಗಲ್ಲ. ಈಗ ಸ್ವಲ್ಪ ವೇರಿಯೇಷನ್ ಆಗಿರ್ತೀವಲ್ವಾ, ಹಾಗಾಗಿ. ಇದಕ್ಕೂ ಒಂದು ಸ್ಟೋರಿ ಇದೆ ಅಂತಾನೆ ಹೇಳ್ಬೋದು. ಇದೊಂಥರ ಡಿಫ್ರೆಂಟ್ ಆಗಿದೆ ಕಲರು. ಏನ್ ಕಲರ್ ಅಪ್ಪ ಇದು ಅಂದ್ರೆ ಗ್ರೇ ಕಲರ್ ಇದು. ಗ್ರೇ ಕಲರ್ಗೆ ಮೆರೂನ್ ಇದ್ ಬಂದಿದೆ ಇದಕ್ಕೆ. ಇದು ಕೂಡ ಅಷ್ಟೇ ರೇಷ್ಮೆ, ಇದು ಕಂಚಿ ಏನೋ ಹೇಳ್ತಾರೆ. ಇದು ಕೂಡ ನೋಡಿ, ಪಲ್ಲು ಬಂದು ತುಂಬಾ ರಿಚ್ ಆಗಿದೆ, ಸೆರಗ್ ಬರುತ್ತೆ ಈ ತರ. ಇದನ್ನು ನಾನು ಜಾಸ್ತಿ ಹಾಕಿಲ್ಲ, 2 ಟೈಮ್ಸ್ ಹಾಕಿದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ಮಾತ್ರ. ಸ್ವಲ್ಪ ಫ್ಯಾನ್ ಕಡಿಮೆ ಮಾಡಪ್ಪ, ಅದು ಫ್ಯಾನ್ ಜಾಸ್ತಿ ಆಗಿತ್ತು ಹಾಗಾಗಿ. ಇಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಇದು ವೇರ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗ್ ಕಾಣುತ್ತೆ. ಗ್ರೇ ವಿತ್ ಮೆರೂನ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡ್ಲಿಕ್ಕೆ ಚೆನ್ನಾಗ್ ಕಾಣಿಸಲ್ಲ, ಬಟ್ ವೇರ್ ಮಾಡಿದ್ರೆ ಮಾತ್ರ ಸೂಪರ್ ಆಗಿ ಕಾಣುತ್ತೆ. ಮತ್ತೆ ಫುಲ್ ಈ ತರ ಬುಟ್ಟ ಬುಟ್ಟ ಈ ತರ ಎಲ್ಲ ಕೆಳಗಡೆ ಡಿಸೈನ್ಸ್ ಇದೆ. ಚಿಕ್ಕ ಚಿಕ್ಕ ಬುಟ್ಟ ಮಾತ್ರ ಫುಲ್ ಮೈದಾನ ಇದೆ ಅಂತಾನೆ ಹೇಳ್ಬೋದು. ನೋಡಿ ಈ ತರ ಇದೆ, ತುಂಬಾ ಚೆನ್ನಾಗಿದೆ. ಈ ಸ್ಯಾರಿನೂ ಬಂದು 4000 ರುಪೀಸ್ ಇದೆ. ಇದು ನನ್ ಮದ್ವೆ ಮುಂಚೆ ಎಂಗೇಜ್ಮೆಂಟ್ ಅಲ್ಲಿ ನಮ್ಮಮ್ಮ ಕೊಡ್ಸಿದ್ದು ಸ್ಯಾರಿ, ಮೊದಲನೇ ಸ್ಯಾರಿ. ತುಂಬಾ ಸ್ಯಾರಿ ಕೊಡ್ಸಿದ್ರು ಮದ್ವೆ ಮುಂಚೆನೆ. ರೇಷ್ಮೆ ಸೀರೆ ಅಂತ ಕೊಡ್ಸಿದ್ದು ಇದೇ ಫಸ್ಟ್ ಟೈಮ್ ಎಂಗೇಜ್ಮೆಂಟ್ ಅಲ್ಲಿ ಈ ಸೀರೆ ಕೊಡ್ಸಿದ್ರು ನಮ್ಮಮ್ಮ. ಹಾಗಾಗಿ ಇದು ಕೂಡ ಸ್ಪೆಷಲ್ ಇದೆ. ಇದು ಒಂದ್ ಸ್ಪೆಷಲ್ ಸ್ಯಾರಿ. ಎಲ್ಲ ಇರೋದೆಲ್ಲ ನನ್ನ ಹತ್ರ ಸ್ಪೆಷಲ್ ಸ್ಯಾರೀಸ್ ಅಂತ ಏನೋ ಒಂದ್ ಮೆಮೊರೀಸ್ ಇರೋ ಅಂತ ಸ್ಯಾರೀಸ್. ನಾನು ಸುಮ್ನೆ ಹಾಗೆ ತಗೊಂಡಿಲ್ಲ, ಎಲ್ಲ ಒಂದೊಂದು ಹಿಂದೆ ಒಂದು ಮೆಮೊರಿ ಇರೋದೆ. ಇದೇನೋ ಕಲರ್, ಇದು ಒಂಥರ ಗ್ರೀನು ಮೆರೂನು ರೆಡ್ ಎಲ್ಲ ಮಿಕ್ಸ್ ಅಲ್ಲಿ ಇದೆ. ಇದು ಕೂಡ ಅಷ್ಟೇ ಸ್ಟೋನ್ ಇದೆ, ಎಲ್ಲ ಕಡೆ ಫುಲ್ ಸ್ಟೋನ್ ಇದೆ. ಬಾರ್ಡರ್ ಫುಲ್ ಫುಲ್ ರೆಡ್ ಬರುತ್ತೆ, ಅಂದ್ರೆ ರೆಡ್ ಮೆರೂನ್ ಅಂತ ಹೇಳಕ್ಕಾಗಲ್ಲ, ಹಾಗ್ ಬರುತ್ತೆ. ಇದ್ರ ಸೆರಗ್ ಕೂಡ ತೋರಿಸ್ತೀನಿ, ತುಂಬಾ ರಿಚ್ ಆಗಿದೆ ಇದನ್ನು ಕೂಡ. ಇದು ಮಿನಿ ರೇಷ್ಮೆ ಅಂತಾನೆ ಹೇಳ್ಬೋದು, ಆ ರೀತಿ ಇದೆ. ರೇಷ್ಮೆ ಅಲ್ಲ ಇದು, ಮಿನಿ ರೇಷ್ಮೆ ತರ ನೋಡಿ. ಈ ತರ ಫುಲ್ ಸೆರಗಲ್ಲಿ ಪೂರ್ತಿ ಸ್ಟೋನ್ ಬರುತ್ತೆ. ಸ್ಯಾರಿ ಪೂರ್ತಿ ಈ ತರ ಇದೆ, ಬುಟ್ಟ ಬುಟ್ಟ ಇದೆ, ಮತ್ತೆ ಸ್ಟೋನ್ ಇದೆ ಅದಕ್ಕೆ. ಪೂರ್ತಿ ಈ ತರ ಬರುತ್ತೆ. ಇದು ಕೂಡ ಒಂಥರ ಚೆನ್ನಾಗಿದೆ. ಇದನ್ನು ವೇರ್ ಮಾಡಿದ್ರೆ ಚೆನ್ನಾಗ್ ಕಾಣುತ್ತೆ ನೋಡಿ, ಈ ರೀತಿ ಕಾಣುತ್ತೆ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತೆ ನೋಡಿ, ನಾನು ನಂಗೆ ಪಕ್ಕದಲ್ಲಿ ಫೋಟೋಸ್ ಹಾಕ್ತೀನಿ, ಅದು ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ, ಇದು ಬಂದ್ರೆ ಶ್ರೀಮಂತ ಸೀರೆ. ನನ್ ಮಗ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಅವಾಗ ಈಸ್ಕೊಟ್ಟಿ ತಗೊಟ್ಟಿರೋದು. ಇದೊಂದು ನಂಗೆ ತುಂಬಾ ಇಷ್ಟ ಆಯ್ತು. ಸಾಫ್ಟ್ ಸಿಲ್ಕ್ ನಂಗೆ ತುಂಬಾ ಇಷ್ಟ ಆಗುತ್ತೆ, ಯಾಕಂದ್ರೆ ಹೇಗ್ ಕೂರಿಸ್ತೀವ ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು ಏನಕ್ಕಪ್ಪ ಅಂದ್ರೆ ಮೊದ್ಲೇ ಐರನ್ ಮಾಡ್ಸಲ್ಲ. ಇದೆಲ್ಲ ಬೇಗ ಐರನ್ ಮಾಡ್ಸಿ ನಾವ್ ಇಟ್ರೆ ಮೇಂಟೈನ್ ಮಾಡಕ್ ಆಗಲ್ಲ. ನಾವ್ ಯಾವಾಗ ವೇರ್ ಮಾಡ್ತೀವಿ ಆಗ ಐರನ್ ಮಾಡ್ಸ್ಕೊಳ್ಳೋಣ ಅಂತ ಹೇಳಿ ನಾನು ಐರನ್ ಮಾಡಿಡಲ್ಲ. ಹಾಕೊಂಬಂದು ಅದನ್ನ ಸ್ವಲ್ಪ ಇದಕ್ಕೆ ಹಾಕಿ ಗಾಳಿಗೆ ಹಾಕಿ ಎತ್ತಿಡ್ತೀನಿ. ನಾನು ಮತ್ತೆ ಯಾವಾಗ ಫಂಕ್ಷನ್ಗೆ ಹಾಕೊಂತೀನಿ ಅವಾಗ ಐರನ್ ಮಾಡ್ಸ್ಕೊಂತೀನಿ. ಇದೇನಪ್ಪಾ ಅಂದ್ರೆ ಇದೊಂಥರ ಮೆಜಂತ ಪಿಂಕ್ ಅಂತ ಹೇಳ್ಬೋದು, ಒಂಥರ ಸರಸ್ವತಿ ಬಣ್ಣ ಅಂತ ನೋಡಿ, ಆ ತರ ಸರಸ್ವತಿ ಬಣ್ಣ. ಇದ್ರ ಬಾರ್ಡರ್ ಬಂದು ಮೆಂತ್ಯ ಕಲರ್ ಇದೆ, ಮ್ಯಾಂಗೋ ಮ್ಯಾಂಗೋ ಬರುತ್ತೆ, ಮೆಂತ್ಯ ಕಲರ್ ಇದೆ. ನೋಡಿ ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂದ್ರೆ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಸಾಫ್ಟ್ ಸಿಲ್ಕ್ ಇದು. ಇದನ್ನು ಕೂಡ ನಾನು ಸುದರ್ಶನ್ ಸಿಲ್ಕ್ ಚಿಕ್ಕಪೇಟೆಲ್ಲೇ ತಗೊಂಡಿದ್ದು. ಇದನ್ನು ಅಷ್ಟೇ ಒಂದು 3 ವರ್ಷದ ಕೆಳಗಡೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿದ್ದು ಇದು.
ಎಲ್ಲೋ ತೋರ್ಸಿದ್ನಲ್ಲ, ಅದು ಆಚೆ ವರ್ಷ ತಗೊಂಡಿದ್ದು. ಇದು ಅದಕ್ಕಿಂತ ಮುಂಚೆ ಮೂರನೇ ವರ್ಷದಲ್ಲಿ ತಗೊಂಡಿದ್ ನಾನು ಇದು. ಇದನ್ನು ಅಷ್ಟೇ, ಹೇಗ್ ಉಟ್ಕೊಂತೀವಿ ಹಾಗೆ ಕುತ್ಕೊಳ್ಳುತ್ತೆ. ಉಟ್ಕೊಂಡ್ರೆ ತುಂಬಾ ರಿಚ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೈಟ್ ವೇರ್ ಮಾಡೋದು ಸೂಪರ್ ಆಗಿ ಕಾಣುತ್ತೆ. ಮತ್ ನಾವ್ ಹೇಗೆ ಉಟ್ಕೊಂತೀವಿ ಹಾಗೆ ಕುತ್ಕೊಳ್ಳುತ್ತೆ. ಇದೊಂಥರ ಇದಾಗೋದು, ಸುಕ್ಕಾಗೋದ್ರೆಲ್ಲ ಏನೂ ಆಗಲ್ಲ. ಒಂದ್ಸಲಿ ವೇರ್ ಮಾಡಿ ಬಂದ್ಮೇಲೆ ನಾವು ಐರನ್ ಮಾಡಿಸ್ಕೊಂಡು ಇನ್ನೊಂದ್ಸಲಿ ಉಟ್ಕೋಬೇಕಾಗುತ್ತೆ. ನೋಡಿ ಹೇಗ್ ಕಾಣಿಸ್ತಾ ಇದೆ, ಚೆನ್ನಾಗ್ ಕಾಣಿಸ್ತಾ ಇದೆಯಾ? ನಂಗಂತೂ ತುಂಬಾ ಇಷ್ಟ ಇದು. ಮತ್ತೆ ಯೆಲ್ಲೋ ಕಲರ್ ಅಂದ್ರೆ ತುಂಬಾ ಇಷ್ಟ. ನಿಮ್ಗೇನಾದ್ರು ಇಷ್ಟ ಆಯ್ತಾ ಅಂತ ಪ್ಲೀಸ್ ತಿಳಿಸಿ, ಹಾಗೆ ಒಂದು ಕಮೆಂಟ್ ಮಾಡಿ. ಅದ್ರ ಬ್ಲೌಸ್ಗೆ ನಾನು ಸಿಂಪಲ್ ಆಗಿ ವರ್ಕ್ ಹಾಕ್ಸಿದೀನಿ ಅಷ್ಟೇ. ಸಿಂಪಲ್ ವರ್ಕ್ ಹಾಕ್ಸಿದೀನಿ, ಜಾಸ್ತಿ ಏನು ವರ್ಕ್ ಮಾಡ್ಸಿಲ್ಲ. ಮತ್ತೆ ಇದು ಒಂದ್ ಸ್ಯಾರಿ, ಇದು ಒಂದ್ ಸ್ಪೆಷಲ್. ಇದ್ರಲ್ಲಿ ಏನಪ್ಪಾ ಸ್ಪೆಷಲ್ ಅಂದ್ರೆ ಇದು ಪೂರ್ತಿ ಬೆಳ್ಳಿ ಜರಿ ಇದೆ ಇದು. ಈ ಸ್ಯಾರಿ ಪ್ರೈಸ್ ಹೇಳಿಲ್ಲ ನಾನು. ಇದು ಬಂದು 2000 ರುಪೀಸ್ ಅನ್ಸುತ್ತೆ. 225 ಒಳಗಡೆ ಇರುತ್ತೆ ಅಷ್ಟೇ. 225 ಒಳಗೆ ಇದೆ. ಸಾಫ್ಟ್ ಸಿಲ್ಕ್ ಅಲ್ಲ ಅಷ್ಟೇ, 2 ಇಂದ 25 ಒಳಗಿದೆ. ಇದು ಬಂದು ನೋಡಿ ಬೆಳ್ಳಿ ಜರಿ, ಇದು ಕಂಚಿಲೆ ಹೋಗಿ ತಂದಿರೋದು ಇದು. ಇದು ನನ್ನ ದಾರ ಮುಹೂರ್ತಕ್ಕೆ ನನ್ನ ಸೋದರ ಮಾವ ತೆಗ್ದಿರೋ ಸೀರೆ ಇದು. ಇದೊಂಥರ ಕನಕಾಂಬ್ರ ಕಲರ್ ಅಂತ ಹೇಳ್ಬೋದು. ತರ ಕನಕಾಂಬ್ರ ಕಲರ್, ಡಬಲ್ ಕಲರ್ ಕಾಣುತ್ತೆ. ನಿಮ್ ವಿಡಿಯೋದಲ್ಲಿ ಯಾವ ಕಲರ್ ಕಾಣುತ್ತಾ ಇದೆ ನನ್ಗೆ ಗೊತ್ತಿಲ್ಲ. ಇದೊಂಥರ ಕನಕಾಂಬ್ರ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ರಿಚ್ ಆಗಿದೆ ಅಂದ್ರೆ ತುಂಬಾ ಒಳ್ಳೆ ರೇಷ್ಮೆ ಇದು. ಬೆಳ್ಳಿ ಮಿಕ್ಸ್ ಆಗಿದೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಹೆಣ್ಮಕ್ಳಿಗೆ ಸೋದ್ರ ಮಾವದೇ ಧಾರೆ ಸೀರೆ ತರ್ಬೇಕಲ್ವಾ.
ಫ್ರೆಂಡ್ಸ್, ಇಲ್ಲಿಂದ ಸ್ವಲ್ಪ ವಾಯ್ಸ್ ಯಾಕೋ ಗೊತ್ತಿಲ್ಲ ಮ್ಯೂಟ್ ಆಗಿದೆ. ನಾನು ವಾಯ್ಸ್ ಕೊಟ್ಟಿದ್ದೆ, ಬಟ್ ಮ್ಯೂಟ್ ಆಗಿದೆ. ಇದನ್ನು ಹೇಳದ್ನಲ್ಲ, ನನ್ನ ಮದುವೆಗೆ ನನ್ನ ಸೋದರ ಮಾವ ಕಂಚಿಯಿಂದನೇ ಸೀರೆ ತರಿಸಿರೋದು ಇದು. ಇದು ಪ್ಯೂರ್ ಬೆಳ್ಳಿಯಿಂದ ಮಾಡಿರೋದು ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ವೆಯ್ಟ್ ಅಂತೂ ಸಿಕ್ಕಾಪಟ್ಟೆ ಇದೆ ಸ್ಯಾರಿ. ವೇರ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂಥರ ಕಲರ್ ಒಂಥರ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಇದೊಂಥರ ಕನಕಾಂಬರ ಕಲರು, ಗ್ರೀನು ಎಲ್ಲ ಮಿಕ್ಸ್ ಇದೆ. ಒಂಥರ ತುಂಬ ರಿಚ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ನನಗಂತೂ ಇದು ತುಂಬ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ನನ್ನ ಹತ್ರ ಇರೋದ್ರಲ್ಲಿ ಇದು ಒಂದು ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ವೇರ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಅಷ್ಟೇ, ಇದು ನನ್ನ ಮದುವೆಲಿ ತೆಗ್ದಿರೋದ್ರಿಂದ ಒಂದು 15, 16 ವರ್ಷ, 16 ವರ್ಷದ ಸೀರೆ ಇದು. ಇದು ಬಂದು 8000 ರುಪೀಸ್ ಅಂತ ಹೇಳ್ತಾಯಿದ್ರು. ತುಂಬ ವೆಯ್ಟು ಕೂಡ ಇದೆ, ತುಂಬ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಯಾಕೋ ಗೊತ್ತಿಲ್ಲ, ಮಧ್ಯದಲ್ಲಿ ಸ್ವಲ್ಪ ವಾಲ್ಯೂಮ್ ಸ್ವಲ್ಪ ವಾಯ್ಸ್ ಯಾಕೋ ಕಟ್ಟಾಗಿದೆ, ಹಾಗಾಗಿ ನಾನು ವಾಲ್ಯೂಮ್ ಕೊಡ್ತಾಯಿದ್ದೀನಿ. ಇದು ಬಂದು multi colour sari. Multi colour ಅಂದರೆ ಒಂಥರ ಮೆಜೆಂತಾ ಪಿಂಕು ಮತ್ತು ಬ್ಲೂ ಇದೆ, ಗೋಲ್ಡ್ ಕಲರು, ಮೆಂತ್ಯ ಕಲರ್ ಎಲ್ಲ, ಪ್ಯಾರೆಟ್ ಗ್ರೀನು ಎಲ್ಲ ಮಿಕ್ಸ್ ಇದೆ. ಇದು ಅವಾಗೆಲ್ಲ ಒಂದು 10 ವರ್ಷದಿಂದ ಇದು ಟ್ರೆಂಡ್ ಇತ್ತು, ಮಲ್ಟಿ ಕಲರ್ ಸ್ಯಾರಿ ಅಂತಲೇ ಬರ್ತಾಯಿತ್ತು. ಇದು ಸ್ಟ್ರೈಪ್ಸ್ ಇದೆ, ಕೆಲವೊಂದು ದೊಡ್ಡ ದೊಡ್ಡ ಸ್ಟ್ರೈಪ್ಸು ಬರುತ್ತೆ, ಇದು ಚಿಕ್ಕ ಚಿಕ್ಕ ಸ್ಟ್ರೈಪ್ಸು. ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಉಟ್ಕೊಂಡ್ರೆ ಮಾತ್ರ ತುಂಬ ರಿಚ್ ಲುಕ್ ಕೊಡುತ್ತೆ. ಇದನ್ನು ಕೂಡ ನನ್ನ ಫೇವ್ರೆಟ್ ಸ್ಯಾರಿನೇ ಅಂತ ಹೇಳ್ಬೋದು. ಇದು ಯಾವಾಗ ತೊಗೊಂಡಿದ್ದು ಏನು ಅಂತೆಲ್ಲ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್.
ನೋಡಿ, ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ಇದು ಸೆರಗಲ್ಲಿ ಪೂರ್ತಿ ಸ್ಟೋನ್ ವರ್ಕ್ ಇದೆ. ಅವಾಗೆಲ್ಲ ಸ್ಟೋನ್ ವರ್ಕ್ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ಲ. ಇದನ್ನು ಕೂಡ ಅಷ್ಟೇ, ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಇದಕ್ಕೂ ನಮ್ಮ ಮೈದನ್ ಮದ್ವೆ ತಗೊಂಡಿದ್ದ ಸ್ಯಾರಿ ಇದು, ರೇಷ್ಮೆ ಸೀರೆ. ಇದ್ರ ಪ್ರೈಸ್ ಬಂದು 5,500. ಇದು ನಾನು ಮೈಸೂರಲ್ಲಿ ತಗೊಂಡಿದ್ದು. ಚೆನ್ನಾಗಿದೆ ಅಲ್ಲ? ನಂಗೂ ತುಂಬಾ ಇಷ್ಟ ಇದು. ಆದ್ರೆ ಬ್ಲೌಸ್ ಮಾತ್ರ ಈಗೆಲ್ಲ ಆಗಲ್ಲ. ಬ್ಲೌಸ್ ಬಂದು ಈ ಕಲರ್ ಇದೆ, ಈ ಕಲರ್ ಒಂಥರ ಮೆಂತ್ಯ ಕಲರ್ ಇದೆ, ಮತ್ತೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಕಾಂಟ್ರಾಸ್ಟ್ ಮಾಡ್ಕೊಂಡು ಸ್ವಲ್ಪ ಬ್ಲೌಸ್ ತೆಗೆದು ಇಟ್ಕೊಂಡಿದೀನಿ, ಆ ಬ್ಲೌಸ್ ಮ್ಯಾಚ್ ಮಾಡಿ ಹಾಕೊಂತೀನಿ. ಈ ಸ್ಯಾರಿ ಬಂದು ನಾನು ಹಾಗೆ ಒಂದ್ಸಲಿ ವೇರ್ ಮಾಡಿ ಹಾಗೆ ಇಟ್ಟಿದ್ದೀನಿ ನೋಡಿ. ಪಿನ್ ಹಾಗೆ ಬಿಚ್ಚಿಲ್ಲ, ಯಾಕಂದ್ರೆ ಇನ್ನೊಂದ್ಸಲಿ ವೇರ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅಂತ. ಇದು ಒಂಥರ ಮೆರೂನ್ ಇದೆ, ಮತ್ತೆ ಮೆಂತ್ಯ ಕಲರು ಬಾರ್ಡರ್ ಇದೆ ನೋಡಿ. ಉಟ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ನಾನು ಪಿನ್ ಮಾಡಿ ಅದು ಹಾಗೇನೆ ಇಟ್ಕೊಂಡಿದ್ದೀನಿ ನಿಮಗೆ. ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ರೇಷ್ಮೆ ಸೀರೆ. ಪೂರ್ತಿ ಸೀರೆ ತೋರಿಸ್ತೀನಿ ಒಂದು ನಿಮಿಷ. ಈ ತರ ಬುಟ್ಟ ಬುಟ್ಟ ಬರುತ್ತೆ, ಈ ತರ ಇದೆ. ಫುಲ್ ಸ್ಟೋನ್ ಇದೆ ನೋಡಿ, ಬಾರ್ಡರ್ ಅಲ್ಲೆಲ್ಲ ಸ್ಟೋನ್ ಇದೆ. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ಇದು ಏನಪ್ಪಾ ಸ್ಪೆಷಲ್ ಅಂದ್ರೆ, ಇದು ನಮ್ಮ ಅಣ್ಣನ ಮದ್ವೆಲಿ ತಗೊಂಡಿದ್ದು ನಮ್ಮ ಅಮ್ಮೋರು. ಇದು ಬಂದು 3,500 ಅನ್ಕೋತೀನಿ, 3,500ರಿಂದ 4,000 ರೂಪಾಯಿ ಒಳಗಡೆ ಇದೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಯಾವ ಸೀರೆ ಇಷ್ಟ ಆಗುತ್ತೆ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದು ಮರಿಬೇಡಿ. ಮತ್ತೆ ಈ ಸ್ಯಾರಿ ಮೊನ್ನೆ ಮೊನ್ನೆ ನೋಡಿರ್ತೀರಾ, ನಾನು ಈಗ ಮದ್ವೆಲಿ ತಗೊಂಡಿದ್ದು, ನಮ್ಮ ಅಕ್ಕನ ಮಗಳ ಮದ್ವೆಲಿ ತಗೊಂಡಿದ್ದು. ಎಲ್ಲ ವಿಡಿಯೋದಲ್ಲಿ ಫೋಟೋಸ್ ಎಲ್ಲ ನೋಡಿರ್ತೀರಾ ಮದ್ವೆಲಿ. ಮೇಲ್ಗಡೆ ಬಂದು ನೋಡಿ, ಚಿಕ್ಕದು ಗೋಲ್ಡ್ ಬಾರ್ಡರ್ ಇದೆ. ಇದೊಂಥರ ಲೈಟ್ ಪಿಂಕ್ ಅಂತ ಹೇಳ್ಬೋದು, ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಳಗಡೆ ಮಾತ್ರ ಬಾರ್ಡರ್ ದೊಡ್ಡದಿದೆ ನೋಡಿ, ದೊಡ್ಡದಿದೆ. ಸೀರೆ ನೋಡಿ ಈ ತರ ಬರುತ್ತೆ. ನನ್ನ ವಿಡಿಯೋಸ್ ನೋಡೋರ್ಗೆ ಗೊತ್ತಿರುತ್ತೆ. ಈಗ ಲಾಸ್ಟ್ ಮಂತ್ ಮದ್ವೆ ಇತ್ತು, ಆ ಮದ್ವೆಲಿ ನಾನು ಇದನ್ನ ವೇರ್ ಮಾಡಿ ಸ್ಯಾರಿ ವೇರ್ ಮಾಡಿದ್ದೀನಿ. ನೋಡಿ, ಇದು ತುಂಬಾ ರಿಚ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಒಂಥರ ಸಿಂಪಲ್ ಆಗು ಇದೆ, ತುಂಬಾ ಶೈನಿಂಗ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹೇಗ್ ಉಟ್ಕೋತೀವಿ ಹಾಗೆ ಕೂರುತ್ತೆ. ಇದ್ರ ಬ್ಲೌಸ್ ಬಂದು ಈ ತರ ವರ್ಕ್ ಮಾಡಿಸ್ತೀವಿ ನೋಡಿ.
ಈ ತರ ಇಲ್ಲಿ ಬೊಫ್ ಇಡ್ಸಿದೀನಿ. ಬೊಫ್ ಇಟ್ಟು ಈ ತರ ಇದನ್ನು ಕೂಡ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ನನ್ಗೆ. ನನ್ನ ವಿಡಿಯೋ ಫೋಟೋಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸ್ಯಾರಿ ರೇಟ್ ಬಂದು 2400 ಇದೆ. ಇದು ಕೂಡ ನಾವು ಸುದರ್ಶನ್ ಸಿಲ್ಕ್ ಚಿಕ್ಕಪೇಟೆಲ್ಲ ತಗೊಂಡಿದ್ದು. ಮತ್ತೆ ಇದು ಬಂದು SM silk ಅಲ್ಲಿ ತಗೊಂಡಿದ್ದು. ಇದು ಸುಮ್ನೆ ಹಾಗೆ ಒಂದ್ ಎರಡ್ ಮೂರ್ ಸೀರೆ ತಗೊಂಡ್ವು, ಒಂದ್ ಆಫರ್ ಬಿಟ್ಟಿದ್ರು ಅಂತ 5,000 ರೂಪಾಯಿಗೆ 3 ಸೀರೆ ಅಂತೆಲ್ಲ ಬಿಟ್ಟಿದ್ರು ನೋಡಿ, ಅವಾಗ ತಗೊಂಡಿದ್ದು. ಇದೊಂಥರ ಹೇಗೆ ಅಂದ್ರೆ ಲಂಗಾದವಣಿ ಸೀರೆ ಅಂತ ನೋಡಿ, ಆ ತರ ತೋರಿಸ್ತೀನಿ ಹೇಗಿದೆ ಅಂತ. ಇದು ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ, ನಾವು ಹೇಗೆ ಉಟ್ಕೊಂತೀವಿ ಹಾಗೆ ಉಟ್ಕೊಳ್ಳುತ್ತೆ. ಇದು ನೋಡಿ, ಇದು ಮೆರೂನ್ ಸೆರಗಿದೆ. ಈ ತರ ಕಲರ್ ಫುಲ್ ಸ್ಯಾರಿ ಈ ತರ ಕಲರ್ ಬರುತ್ತೆ. ಈ ಇದತ್ರ ಮಾತ್ರ, ನರಿಗೆ ಹತ್ರ ಮಾತ್ರ ಮಧ್ಯದಲ್ಲಿ ಈ ಕಲರ್ ಬರುತ್ತೆ ನೋಡಿ. ಈ ತರ ಮಿಕ್ಕಿ ಸ್ಯಾರಿ ಎಲ್ಲ ಈ ತರ ಬರುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿದೆ, ಅದು ತುಂಬಾ ಚೆನ್ನಾಗಿದೆ. ನೋಡಿದ ತಕ್ಷಣನೇ ತುಂಬಾ ಇದು ಒಂಥರ ಸೆಮಿ ಸಿಲ್ಕ್ ತರನೇ, ಇದೊಂಥರ ಏನೋ ರೇಷ್ಮೆ ಅಲ್ಲ ಮಾಮೂಲಿ, ಬಟ್ ತುಂಬಾ ಗ್ರ್ಯಾಂಡ್ ಆಗಿ ಚೆನ್ನಾಗ್ ಕಾಣುತ್ತೆ ನೋಡಿ. ಚೆನ್ನಾಗ್ ಕಾಣಿಸ್ತಾ ಇದೆಯಾ? ಹೇಗ್ ಕಾಣಿಸ್ತಾ ಇದೆ? ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಇದನ್ನು ಕೂಡ. ಇದು ಒಂದು ತುಂಬಾ ಇಷ್ಟ ನನ್ಗೆ. ಇದು ಹಳೇ ಸೀರೆ. ಹಳೇ ಸೀರೆ ಅಂದ್ರೆ ಎಷ್ಟು ವರ್ಷದ ಸೀರೆ ಇರ್ಬೋದಪ್ಪ ಅಂದ್ರೆ ಒಂದು ಎಷ್ಟು ಒಂದು 40 ವರ್ಷ ಸೀರೆ ಇರಬಹುದು ಅನ್ಸುತ್ತೆ ಇದು. ಇದು ನಮ್ಮ ಅಮ್ಮನ್ ಸೀರೆ, ಅವ್ರ ಮದ್ವೆಲಿ ತಗೊಂಡಿದ್ದಂತೆ. 2-3 ಸೀರೆ ಇದೆ ನಮ್ಮ ಅಮ್ಮಂದು, ಅದ್ರಲ್ಲಿ ಇದೊಂದು ಮಾತ್ರ ನನ್ನ ಹತ್ರ ಇದೆ. ನಾನು ತುಂಬಾ ಇಷ್ಟಪಟ್ಟು ಎಲ್ಲೋ ಮತ್ತೆ ರೆಡ್ ಕಾಂಬಿನೇಷನ್ ಇದೆ. ಅವಾಗಿನ ಸೀರೆ ನೋಡಿ ಎಷ್ಟು ಚೆನ್ನಾಗ್ ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಜರಿ ಚೆಕ್ ಮಾಡ್ಸಿದ್ರೆ ತುಂಬಾ ಪ್ಯೂರೇ ಇರುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ಹೇಳದ್ನಲ್ಲ, 40 ವರ್ಷದ ಹಳೆ ಸೀರೆ ಎಷ್ಟು ಪ್ಯೂರ್, ಎಷ್ಟು ಚೆನ್ನಾಗಿದೆ ಅಂದ್ರೆ, ಈಗ ಸ್ವಲ್ಪ ತೆಳುವಾಗಿದೆ, ತೆಳುನೇ ಅನ್ಕೋತೀನಿ ಇರೋದು. ನೋಡಿ ಎಷ್ಟು ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂದ್ರೆ, ಈ ತರ ಸ್ಯಾರಿ ಇವಾಗ ಬರೋದೇ ಇಲ್ಲ ಅನ್ಸುತ್ತೆ. ಇವಾಗ ಒಳ್ಳೆ ತುಂಬಾ ವೆಯ್ಟ್ ಇರುತ್ತೆ ನೋಡಿ. ಸಿಂಗಲ್ ಜರಿ ಇದೆ ನೋಡಿ, ಮೇಲ್ಗಡೆ ಸಿಂಗಲ್ ಜರಿ ಇದೆ, ಕೆಳಗಡೆ ಮಾತ್ರ ಈ ತರ ದೊಡ್ಡ ಬಾರ್ಡರ್ ಇದೆ. ಇದು ಹೇಳ್ಬೇಕಾದ್ರೆ ಬೆಳ್ಳಿ ಜರಿ ತರನೇ ಕಾಣುತ್ತೆ ನೋಡಿ, ಈ ತರ ಇದೆ. ಮೇಲ್ಗಡೆ ಮಾತ್ರ ಒಂದು ಸಿಂಗಲ್ ಲೈನ್ ಬೆಳ್ಳಿ ಜರಿ ಇದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ.
ಹೀಗೆ ವೇರ್ ಮಾಡಿದ್ರೆ ಮಾತ್ರ ನಂಗೆ ತುಂಬಾ ಇಷ್ಟ ಇದು. ನಾನು ಅವಾಗ ಅವಾಗ ಏನಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಏನೋ ಸಿಂಪಲ್ ಫಂಕ್ಷನ್ ಇದ್ದಾಗ ಇದು ಉಟ್ಕೊಳ್ಳಿಕ್ಕೆ ಅಂತಾನೆ ನಮ್ಮ ಅಮ್ಮನ ಹತ್ರ 2-3 ಸೀರೆ ಇದೆ. ಒಂದು ಪರ್ಪಲ್ ಕಲರು, ಒಂದು ಮೆರೂನ್ ಕಲರ್ ಮದ್ವೆದು, ಇದೊಂದು. ಅದ್ರಲ್ಲಿ ನಾನು ಅವೆರಡು ಉಟ್ಟು ಉಟ್ಟು ಹಳೇದಾಯ್ತು ಅಂತೇಳಿ ಇದು ಉಟ್ಟಿಲ್ಲ ಸರಿಯಾಗಿ ಅಂತೇಳಿ ಇದನ್ನು ಕೂಡ ಒಂದ್ 2 ಸಲ ಉಟ್ಟೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಇದೆಲ್ಲ ಅವಾಗ ಬರೀ 500-600 ರುಪೀಸ್ ಅಂತೆ ಮದ್ವೆ ಟೈಮಲ್ಲಿ, ನಮ್ಮ ಅಮ್ಮನ ಮದ್ವೆ ಟೈಮಲ್ಲಿ 40 ವರ್ಷದ ಹಿಂದೆ. ಬಟ್ ಇವಾಗ ಈ ಬೆಳ್ಳಿ ಜರಿಗೆ ಹೇಳ್ತಾರೆ 20,000 30,000 ಇರುತ್ತೆ. ಬಟ್ ಅವಾಗಿನ ಇದ್ರಲ್ಲಿ ಆ ಸ್ಟ್ರೇಟ್ ಇತ್ತು. ನಂಗಂತೂ ತುಂಬಾ ಇಷ್ಟ. ನಿಮ್ಗೆ ಏನಾದ್ರು ಇಷ್ಟ ಆಗಿದೆ? ನಂಗೆ ಯೆಲ್ಲೋ ಕಲರ್ ಅಂದ್ರೆ ಇಷ್ಟ, ಅದ್ರಲ್ಲಿ ಈ ಸ್ಯಾರಿ ಅಂದ್ರೆ ತುಂಬಾ ಫೇವ್ರೇಟ್ ಅಂತಾನೆ ಹೇಳ್ಬೋದು. ತುಂಬಾ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತೆ ಪೂರ್ತಿ ಸ್ಯಾರಿ ಇದೇ ತರ ಮೆರೂನ್ ಬುಟ್ಟ ಬುಟ್ಟ ಇದೆ, ಒಂಥರ ರೆಡ್ ಕಲರ್ ಬುಟ್ಟ ಬುಟ್ಟ. ವೇಟೇ ಇಲ್ಲ ಸ್ಯಾರಿ, ತುಂಬಾ ತೆಳುವಾಗಿ ನಾಜೂಕಾಗಿ ಒಂಥರ ಚೆನ್ನಾಗಿದೆ ಸ್ಯಾರಿ. ಮತ್ತೆ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಉಟ್ಕೊಳ್ಳೋಣ ಈಗ ಅನಿಸ್ತಾ ಇದೆ, ಆ ತರ ಫೀಲ್ ಆಗ್ತಾ ಇದೆ ಸ್ಯಾರಿ ನೋಡಿದ್ರೆ. ಈ ಸ್ಯಾರಿ ಮಾತ್ರ ನಾನು ಉಟ್ಟೇ ಇಲ್ಲ. ಇದು ಹೇಗಿದೆ ಅಂದ್ರೆ ಎಷ್ಟ್ ಕೆಜಿ ಇದೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಭಾರ ಇದೆ. ಬನಾರಸ್ ಸ್ಯಾರಿ. ಇದು ನಾನು ಬೇರೆ ಮಾಡಿಲ್ಲ, ಒಂದ್ಸಲ ಕೂಡ ಹೊಸ ತಗೊಂಡಿರೋದು. ಬ್ಲೌಸ್ ಕೂಡ ಸ್ಟಿಚ್ ಈಗ ಮಾಡ್ಸಿದೀನಿ. ಈಗ ಮದ್ವೆಗೆ ಉಟ್ಕೊಳ್ಳೋಣ ಅಂತಾನೆ ಸ್ಟಿಚ್ ಮಾಡಿಸ್ದೆ, ಬಟ್ ಉಟ್ಕೊಳ್ಳಿಲ್ಲ ಅವಾಗ. ಇದೇನಪ್ಪ ಸ್ಪೆಷಲ್ ಅಂದ್ರೆ ನೋಡಿ, ಇದು ಪಿನ್ ಮಾಡ್ಕೊಳ್ಳಿಕ್ ಆಗಲ್ಲ ಅಂತೇಳಿ ನಾನು ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವು ಮದ್ವೆಲಿ. ನೋಡಿ, ಇದು ಬಂದು ಸೆರಗು ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ ಅಂದ್ರೆ ರೇಟ್ ಕೂಡ ಹಾಗೆ ಇದೆ, ಹೊರಕ್ಕೆ ಶಕ್ತಿ ಇರ್ಬೇಕಷ್ಟೇ. ಈ ತರ ರೆಡ್ ಕಲರ್ ಸೆರಗಿದೆ, ತೋರಿಸ್ತೀನಿ. ಇದೊಂಥರ ಯಾವ ಕಲರ್ ಇದೆ ಅಂದ್ರೆ ಒಂಥರ ಗೋಲ್ಡ್ ಕಲರ್ ಅಲ್ಲ, ಒಂಥರ ಬಾದಾಮಿ ಕಲರ್ ಅಲ್ಲ, ಆ ತರ ಕಲರ್. ರೆಡ್ ಕಲರ್ ಬಾರ್ಡರ್ ಇದೆ. ಫುಲ್ ಮೈದಾನ ಎಲ್ಲ ಫುಲ್ ಈ ತರ ಡಿಸೈನ್ ಇದೆ ನೋಡಿ, ಈ ತರ ಬರುತ್ತೆ. ನಿಮ್ ವಿಡಿಯೋದಲ್ಲಿ ಲೈಟ್ ಆಗಿ ಕಾಣಿಸುತ್ತೆ ಅನ್ಸುತ್ತೆ, ಮಾತ್ರ ತುಂಬಾ ಭರ್ಜರಿ ಆಗಿದೆ. ಇದ್ನ ಉಟ್ಕೋಬೇಕು ಅಂದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ರೆಡಿ ಆಗಿರ್ಬೇಕು. ಊಟ ಮಾಡದೆ ಉಟ್ಕೊಂಡ್ಬಿಟ್ರೆ ಮಾತ್ರ ಸುಸ್ತಾಗಿ ಬಿದೋಗ್ಬಿಡ್ತೀವಿ ಅಂತಾನೆ ಹೇಳ್ಬೋದು, ಅಷ್ಟೇ ವೇಟ್ ಇದೆ. ಬನಾರಸ್ ಸ್ಯಾರಿ. ಮತ್ತೆ ಇದೇನಿದೆ ಅಂದ್ರೆ ಇದು ಏನು ನರಿಗೆ ಇದೆ ನೋಡಿ, ನರಿಗೆಯಲ್ಲಿ ಇದು ಲಂಗದವಣಿ ಸ್ಯಾರಿ ತರ ರೆಡ್ ಇದೆ ಮಧ್ಯದಲ್ಲಿ, ಮತ್ತೆ ಇದು ಬರುತ್ತೆ ರೆಡ್ ಕಲರ್ ಬರುತ್ತೆ. ಪೂರ್ತಿ ಸ್ಯಾರಿ ಈ ತರ ಇರುತ್ತೆ. ಸೆರಗು ಕೂಡ ರೆಡ್ ಇದೆ, ಮಧ್ಯ ನರಿಗೆ ಇದ್ರಲ್ಲಿ ಈ ಕಲರ್ ಇದೆ ನೋಡಿ. ಡಿಫ್ರೆಂಟ್ ತಾನೆ, ಡಿಫ್ರೆಂಟ್ ಆಗಿದೆ ತಾನೆ. ಇನ್ ಮಿಕ್ಕಿದ ಸೀರೆ ಮತ್ತೆ ಇದು ಇದೇ ರೀತಿ ಇದೆ. ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಈ ಸ್ಯಾರಿ ಅಂದ್ರೆ. ಅದೇ ಒಂದ್ಸಲ ಮಾಡಿಲ್ಲ, ವೇರ್ ಮಾಡ್ಬೇಕು. ಇದ್ರ ಬ್ಲೌಸ್ ಕೂಡ ನೋಡಿ, ನಾನು ಸಿಂಪಲ್ ಆಗಿ ವರ್ಕ್ ಮಾಡ್ಸಿದೀನಿ, ಗ್ರ್ಯಾಂಡ್ ಆಗಿ ಮಾಡ್ಸಿಲ್ಲ, ಯಾಕಂದ್ರೆ ಅದು ಸ್ಯಾರಿ ಅಷ್ಟು ಗ್ರ್ಯಾಂಡ್ ಆಗಿದೆ ಅಲ್ಲ, ಹಾಗಾಗಿ ಸಿಂಪಲ್ ಆಗಿ ವರ್ಕ್ ಮಾಡ್ಸಿದೀನಿ.
ಈ ತರ ಬ್ಲೌಸ್ ಸ್ಲೀವ್ಸ್ ಎಲ್ಲ ಗ್ರ್ಯಾಂಡ್ ಆಗಿದೆ ಅಂತ ಹೇಳಿ ಅವರೇ ಟೈಲರ್ ಇಷ್ಟೇ ಇಡ್ಸಿ ಸಾಕು ಅಂತ ಹೇಳಿದ್ರು. ನೋಡಿ, ಫ್ರಂಟ್ ಅಲ್ಲಿ ಈ ತರ ಬಂದಿದೆ. ಇದಕ್ಕೂ ಕೂಡ ಬಫ್ ಇಡ್ಸಿದೀನಿ, ಒಂಥರ ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿದ್ರೆ ಸೂಪರ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು, ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ. ಇದನ್ನು ನಾವು SM silk ಅಲ್ಲೇ ತಗೊಂಡು, ನಾನು ಹೇಳದ್ನಲ್ಲ 3 ಸೀರೆ ತಗೊಂಡು ಅಂತ, ಇನ್ನೊಂದ್ ಸೀರೆ ಎಲ್ಲ ಇಟ್ಟಿದ್ದೀನಿ, ಸಿಗ್ತಾ ಇಲ್ಲ ಸ್ಯಾರಿ. ಇದು ಒಂಥರ ಗಿಣಿ ಹಸಿರು, ಒಂಥರ ಇದು ಒಂಥರ ಲ್ಯಾವೆಂಡರ್ ಕಲರ್ ಅನ್ಸುತ್ತೆ ಇದು. ಇಷ್ಟು ದೊಡ್ಡ ಬಾರ್ಡರ್ ಇದೆ. ಇದನ್ನು ಕೂಡ ರಿಚ್ ಲುಕ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಉಟ್ಕೊಂಡ್ರೆ ಮಾತ್ರ ಇದು ನೋಡಿ ಈ ತರ ಸೆರಗು ಬರುತ್ತೆ. ನಾವ್ ಯಾವ ರೀತಿ ಉಟ್ಕೊಂತೀವಿ ಆ ರೀತಿ ಕೂತ್ಕೊಳ್ಳುತ್ತೆ. ಇದು ಪೂರ್ತಿ ಈ ತರ ಸೆರಗ್ ಬರುತ್ತೆ, ಕಾಣಿಸ್ತಾ ಇದೆಯಲ್ಲ? ಲ್ಯಾವೆಂಡರ್ ವಿತ್ ಪ್ಯಾರೆಟ್ ಗ್ರೀನ್ ಒಂಥರ ಅಪರೂಪದ ಕಲರೇ ಅಂತಾನೆ ಹೇಳ್ಬೋದು. ಈ ತರ ಕಲರ್ಸ್ ಎಲ್ಲ ಸಿಗೋದು ಸ್ವಲ್ಪ ಕಷ್ಟ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಇದು ವಿಡಿಯೋದಲ್ಲಿ ನೋಡ್ಲಿಕ್ಕೆ ಕಾಣುತ್ತೆ, ಬಟ್ ವೇರ್ ಮಾಡಿದ್ರೆ ಮಾತ್ರ ಸೂಪರ್ ಆಗಿ ಕಾಣುತ್ತೆ. ನೋಡಿ ಫುಲ್ ಸ್ಯಾರಿ ಅದೇ ತರ ಇದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ನಂಗೆ ತುಂಬಾ ಇಷ್ಟ ಆಯ್ತು ಸ್ಯಾರಿ. ಸಿಂಪಲ್ ಆಗಿದೆ. ಸಿಂಪಲ್ ಎಲ್ಲಾರು ಒಂದ್ ಚಿಕ್ಕ ಸಣ್ಣ ಪುಟ್ಟ ಫಂಕ್ಷನ್ಗೆ ಆರಾಮಾಗಿ ನಾವು ವೇರ್ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದು ಒಂದು ರೇಷ್ಮೆ ಸೀರೆ. ಇದೇನ್ ಕಲರ್ ಇದೆ ಅಂದ್ರೆ ಇದು ಒಂಥರ ಮೆಹಂದಿ ಕಲರ್ ಅಂತ ಹೇಳ್ಬೋದು. ಮೆಹಂದಿ ಕಲರ್ ಇರುತ್ತೆ ನೋಡಿ, ಮೆಹಂದಿ ಪೌಡರ್ ಇರುತ್ತೆ ನೋಡಿ, ಆ ಕಲರ್ ಇದೆ. ಇದಕ್ ಬಂದು ಮೆರೂನ್ ಬಾರ್ಡರ್ ಇದೆ. ಜಸ್ಟ್ ಪ್ಲೇನ್ ಇದು ಬಾರ್ಡರ್ ಎಲ್ಲ. ಆ ಬಾರ್ಡರ್ಗೆ ಪೀಕಾಕ್ ನವಿಲ್ದು ಒಂದೊಂದು ಡಿಸೈನ್ ಇದೆ ನೋಡಿ. ನೋಡಿ ಈ ತರ ಒಂದು ನವಿಲ್ ಬಂದಿದೆ. ಇದು ಫುಲ್ ಪ್ಲೇನ್ ಸ್ಯಾರಿ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ಅಷ್ಟೇ ಉಟ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಫುಲ್ ಚಿಕ್ಕ ಚಿಕ್ಕ ಬುಟ್ಟ ಬುಟ್ಟ ಇದೆ ನೋಡಿ. ಇದು ಬಂದು ಸೆರಗಿದೆ ನೋಡಿ, ಈ ತರ ಸೆರಗಿದೆ, ಸೂಪರ್ ಆಗಿದೆ. ಇದು ನವಿಲ್ ಇದೆ ಈ ತರ ನೋಡಿ, ನವಿಲ್ ಇದೆ ನೋಡಿ. ಹೀಗೆ ಕಾಣಿಸುತ್ತೆ ವೇರ್ ಮಾಡಿದ್ರೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಒಂಥರ ಸಿಂಪಲ್ ಆಗಿ ರಿಚ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಚೆನ್ನಾಗಿದೆ. ಯಾವ ಸೀರೆ ಇಷ್ಟ ಆಗುತ್ತೆ ನೋಡಿ ಹೇಳೋಣ ಅಲ್ವಾ? ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ವಲ್ಲ.
ಇದು ಬಂದು ಜಸ್ಟ್ ಸಿಂಪಲ್ ಬನಾರಸ್ ಸ್ಯಾರಿನೇ ಇದು ಕೂಡ. ಇದ್ರ ರೇಟ್ ಹೇಳಲಿಲ್ಲ ಅಲ್ವಾ ನಿಮ್ಗೆ? ಸಾರಿ, ಇದ್ರ ರೇಟ್ ಹೇಳಲಿಲ್ಲ, ಸಾರಿ. ಇದ್ರ ರೇಟ್ ಬಂದು ಇದು ಕಾಶಿಯಿಂದ ತಂದಿರೋ ಸ್ಯಾರಿ. ಇದು ರೇಟ್ ನಂಗೆ ಅಷ್ಟು ಪ್ರಾಪರ್ ಆಗಿ ಗೊತ್ತಿಲ್ಲ, ಬಟ್ ಇದು ಕಾಶಿಯಿಂದ ತಂದಿರೋದು. ಇದು SM circle ಹೇಳಿದ್ನಲ್ಲ, 5000ಗೆ 3 ಸ್ಯಾರಿ ತಗೊಂಡಿದ್ದು. ಇದ್ರ ರೇಟ್ ಬಂದು 3000 ರುಪೀಸ್ ಇದೆ. ಇದು ನಾನು ಎಷ್ಟೊಂದು ವಿಡಿಯೋದಲ್ಲಿ ಉಟ್ಟಿದ್ದೀನಿ. ಇದನ್ನು ಅಷ್ಟೇ ನನ್ನ ಫೇವ್ರೇಟ್ ಸ್ಯಾರಿ ಅಂತ ಹೇಳ್ಬೋದು. ಎಲ್ಲಾರು ಉಟ್ಕೊಳ್ಳೋಣ ಅಂದ್ರೆ ಈ ಸ್ಯಾರಿನೇ ಬೇಗ ಸೆಲೆಕ್ಟ್ ಮಾಡ್ತೀನಿ. ನಂಗೆ ತುಂಬಾ ಇಷ್ಟ ಆಗುತ್ತೆ. ನಂಗೆ ಕಲರ್ ತುಂಬಾ ಇಷ್ಟ, ಪಿಂಕು. ಹೇಳ್ತಾ ಇರ್ತಾರೆ ಪಿಂಕೇ ಜಾಸ್ತಿ ತಗೊಂತೀಯಲ್ಲ ಅಂತ. ತುಂಬಾ ಇಷ್ಟ ಆಗುತ್ತೆ ಪಿಂಕ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಈ ತರ ಇದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ರೆ, ನನ್ನ ವಿಡಿಯೋಸ್ ಅಲ್ಲಿ ಇದೆ ನೋಡಿ, ಹಾಕಿದೀನಿ ತುಂಬಾ 2-3 ಟೈಮ್ಸ್ ಹಾಕಿದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಹೇಗೆ ಉಟ್ಕೊಂತೀವಿ ಕುತ್ಕೊಳ್ಳುತ್ತೆ ಸಿಕ್ಕಾಪಟ್ಟೆ. ಇದು ಬ್ಲೌಸ್ ಬಂದು ಗ್ರೀನೇ ಇದೆ. ನನ್ನ ಒಂದು ಇದು ನಿಮಗೆ ಇದ್ರಲ್ಲಿ ಹಾಕಿದ್ದು ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಇದು ಬಂದು ಸೆರಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ. ಇದು ಬಂದು 2500 ರುಪೀಸ್. ಇದು ಮೈಸೂರಲ್ಲಿ ತಗೊಂಡಿದ್ದು. ಇನ್ನು ಒಂದು ರೇಟ್ ಹೇಳದೆ ಮರ್ತೋಗ್ಬಿಡ್ತೀನಿ. ಇದೊಂದು ಲಾಸ್ಟ್ ಸ್ಯಾರಿ. ಇದನ್ನು ಕೂಡ ಅಷ್ಟೇ ಬನಾರಸು, ತುಂಬಾ ವೆಯ್ಟ್ ಇದೆ. ಇದು ಐರನ್ ಮಾಡಿಸ್ಬೇಕು. ಒಂದ್ಸಲಿ ನೀರ್ಗೆ ಹಾಕ್ಬಿಟ್ಟೆ ನಾನು. ನೀರ್ ಏನಕ್ಕಪ್ಪ ಅಂದ್ರೆ ಎಲ್ಲ ಫಂಕ್ಷನ್ಗೆ ಹೋಗಿ ಮಳೆ ನೆನ್ಕೊಂಡ್ ಬಂದ್ಬಿಟ್ವು, ಹಾಗಾಗಿ ಸ್ವಲ್ಪ ಮಣ್ಣಾಗಿತ್ತು ಅಂತ ಹೇಳಿ ಲಾಂಡ್ರಿ ಕೊಡ್ಲಿಲ್ಲ. ನನ್ನ ಮನೇಲೇನೆ ಶಾಂಪು ನೀರ್ಗೆ ಹಾಕಿ ಇದ್ ಮಾಡ್ಬಿಟ್ಟೆ. ಹಾಗಾಗಿ ಸ್ವಲ್ಪ ಸುಕ್ ಸುಕ್ಕಾಗಿದೆ. ಬಟ್ ಅದು ಉಟ್ಕೊಂಡೆ ಮಾತ್ರ, ಐರನ್ ಮಾಡಿ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ರೆಡ್ ಅಂಡ್ ಗ್ರೀನ್ ಬನಾರಸ್. ಇದನ್ನು ಕೂಡ ರೆಡ್ ಮತ್ತೆ ಗ್ರೀನ್ ಕಾಂಬಿನೇಷನ್. ಇದು ಕೂಡ ತುಂಬಾ ವೆಯ್ಟ್ ಇದೆ, ಸೂಪರ್ ಆಗಿದೆ ಸ್ಯಾರಿ. ಉಟ್ಕೊಂಡ್ರೆ, ಐರನ್ ಮಾಡಿ ಉಟ್ಕೊಂಡ್ರೆ ಮಾತ್ರ. ನಾನು ನೀರ್ಗೆ ಹಾಕಿದ್ಮೇಲೆ ಸ್ವಲ್ಪ ಕಲರ್ ಇದಾಯ್ತು ಅಂತ ಅನ್ಕೋತೀನಿ. ಇದು ನೋಡಿ ಸೆರಗ್ ಈ ತರ ಇದೆ, ಫುಲ್ ಅದ್ದೂರಿಯಾಗಿದೆ ಅಂತಾನೆ ಸೀರೆ ಹೇಳ್ಬೋದು. ಭರ್ಜರಿಯಾಗಿ ಭರ್ಜರಿ ಸೀರೆ ಅಂತಾರಲ್ಲ, ಆ ತರ ಭರ್ಜರಿ ಸೀರೆ. ಉಟ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬಂದು ನಮ್ಮ ಅಕ್ಕನ ಸ್ಯಾರಿ. ಇದು ಅವರು ಹೈಟ್ ಇರೋದ್ರಿಂದ ಸಾಲಲ್ಲ ಅಂತ ನನಗೆ ಕೊಟ್ರು. ನನಗೂ ಸ್ವಲ್ಪ ಕಡಿಮೆ, ನಾನು ಹೈಟ್ ಇರೋದ್ರಿಂದ ಸ್ವಲ್ಪ ನನಗೂ ಕೂಡ ಚಿಕ್ಕದೆ, ಆದ್ರೂ ಪರವಾಗಿಲ್ಲ, ಸ್ವಲ್ಪ ನಾನು ಮೇಂಟೈನ್ ಮಾಡ್ಕೊಂಡು ಉಟ್ಕೊಂತೀನಿ. ಇದನ್ನು ಕೂಡ ಅಷ್ಟೇ 3000 ರುಪೀಸ್. ಇದು ನಮ್ಮ ಅಕ್ಕನ ಮದುವೆ ತಗೋತಿರೋದು, ಅವಾಗ ತಗೋತಿರೋದು ಇದು. ಇದನ್ನು 3000 ಸೀರೆ ಮತ್ತು ತುಂಬಾ ಚೆನ್ನಾಗಿದೆ. ಐರನ್ ಮಾಡ್ಕೊಂಡ್ರೆ ಮಾತ್ರ, ಇದು ನಾನು ವೇರ್ ಮಾಡಿರೋದು ಫೋಟೋ ಕೂಡ ಇದೆ, ತೋರಿಸ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಇನ್ ಮಾಮೂಲಿ ವರ್ಕ್ ಸೀರೆ, ಗ್ರ್ಯಾಂಡ್ ಸೀರೆಗಳೆಲ್ಲ ಇನ್ನೊಂದು 50 ಸೀರೆ ಇದಾವೆ, ಅದೆಲ್ಲ ತೋರಿಸ್ತಾ ಇಲ್ಲ ನಾನು. ಜಸ್ಟ್ ಈ ಸ್ಯಾರಿ, ರೇಷ್ಮೆ ಸ್ಯಾರಿ ಮತ್ತೆ ಸಾಫ್ಟ್ ಸಿಲ್ಕ್, ಈ ತರ ಸೆಮಿ ಸಿಲ್ಕ್ ಈ ತರ ಮಾತ್ರ ತೋರಿಸ್ದೆ. ಇಷ್ಟೇ ಸ್ಯಾರೀಸ್ ಇರೋದಂದ್ರೆ ಇನ್ ಜಾಸ್ತಿ ಇಲ್ಲ. ಇಷ್ಟೇ ಸ್ಯಾರಿ ಇರೋ ಸ್ಯಾರಿ ತೋರಿಸಿದೀನಿ. ಇನ್ ಮಾಮೂಲಿ ಗ್ರ್ಯಾಂಡ್ ಸೀರೆ ಇರ್ಬೋದು, ಪಾರ್ಟಿ ವೇರ್ ಇರ್ಬೋದು, ಅದೆಲ್ಲ ಇನ್ನೂ ತುಂಬಾ ಸೀರೆಗಳಿದಾವೆ, ಅದು ಬೇರೆ ಇದೆ. ಇದು ಜಸ್ಟ್ ಇದು ಬಾರ್ಡರ್ ರೇಷ್ಮೆ ಸೀರೆಗಳಂದ್ರೆ ಇಷ್ಟು ಮಾತ್ರ ಇದೆ. ಇದನ್ನ ತೋರಿಸಿದೀನಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು, ಯಾವ ಕಲರ್ ಇಷ್ಟ ಆಯ್ತು, ಯಾವ ಡಿಸೈನ್ ಇಷ್ಟ ಆಯ್ತು ಅಂತ ನಾನು ನನ್ನ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಪ್ಲೀಸ್ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೇನಾದ್ರೂ ನಿಮ್ಗೇನಾದ್ರೂ ಈ ಸ್ಯಾರಿದು ವಿಡಿಯೋ ಮಾಡಿದ್ದು ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ಅಕಸ್ಮಾತ್ ಏನೋ ತುಂಬಾ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ಎಲ್ಲನೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye friends.